ದಿನ
ಓಕೆ ಓಕೆ ಹೇಳಿ ಸರ್.
ನಿನ್ನೆ ದಿನ ಹೈಕೋರ್ಟಿನ ತೀರ್ಪು ಏನು ಬಂದಿದೆ, ಆ ತೀರ್ಪು ಒಂದು ರೀತಿಯಲ್ಲಿ ಸಾಮಾಜಿಕ ನ್ಯಾಯದ ಧ್ವನಿಯನ್ನು ಬಲಿ ತೆಗೆದುಕೊಳ್ತಕ್ಕಂಥ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಹಾಗೂ ಜೆ ಡಿ ಎಸ್ನ ಕುತಂತ್ರದ ಫಲವಾಗಿ ನಡೆದಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದರೆ, ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಏನು ಮೈತ್ರಿ ಪಕ್ಷಗಳೇನಿದ್ದಾವೆ, ಆ ಪಕ್ಷಗಳು ರಾಜಭವನವನ್ನು ಕೂಡ ತಮ್ಮ ಕಚೇರಿಯ ಬ್ರ್ಯಾಂಚ್ ಆಫೀಸ್ಗಳನ್ನಾಗಿ ಮಾಡಿಕೊಂಡು ಅವರು ಈ ಒಂದು ತೀರ್ಪು ಬರಲಿಕ್ಕೆ ಸಹ ನಿಂತಿದ್ದಾರೆ. ಹಾಗಾಗಿ ಈ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದ ಕೆಲಸ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಇರ್ಬೋದು, ಅಮಿತ್ ಶಾ ಅವರವರು ಇರ್ಬೋದು ಮತ್ತು ಆರ್ ಎಸ್ ಎಸ್ ಇವೆಲ್ಲದರ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ಇದೆ.
ತಿರುಗ್ಸೋ ಲೋಗನ.
ಯಾಕೆ ಅಂದರೆ ಈ ತಳವರ್ಗದ ಸಮುದಾಯಗಳನ್ನು ಅಧಿಕಾರದಿಂದ ವಂಚಿಸಲಿಕ್ಕೆ ಇದು ನಿರಂತರವಾದ ಪ್ರಯತ್ನ. ಇದು ಯಾವತ್ತಿನಿಂದ ಈ ಸಮಾಜದಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಸಮಾಜ ಬಂದಿದೆಯೋ ಆ ಸಮಾಜ ಬಂದ ಆ ದಿನದಿಂದಲೇ ಈ ಕೆಳವರ್ಗದವರನ್ನ ತುಳಿತಕ್ಕಂಥ ಒಂದು ಕುತಂತ್ರ ಕುಟಿಲ ತಂತ್ರಗಳು ಇವತ್ತು ನಡೀತಾನೇ ಇದ್ದಾವೆ. ಈಗಲೂ ಅದೇ ಭಾಗವಾಗಿ ಇವತ್ತು ಸಿದ್ದರಾಮಯ್ಯನವರಂಥ ಒಂದು ತಳ ಸಮುದಾಯದ ಧ್ವನಿಯನ್ನು ಅಡಗಿಸ್ಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಅವರು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವ ಕಾರಣಕ್ಕೂ ದಲಿತ ಸಮುದಾಯ ಇರ್ಬೋದು, ಹಿಂದುಳಿದ ವರ್ಗದ ಸಮುದಾಯ ಇರ್ಬೋದು, ಒಟ್ಟಾರೆ ಎಲ್ಲ ಜಾತಿಯ ಬಡವರು ಅವ್ರ ಪರವಾಗಿ ನಿಲ್ತೀವಿ. ಅವ್ರ ಪರವಾಗಿ ನಾವು ಹೋರಾಟವನ್ನು ಮಾಡಿ ಆದರೂ ಕೂಡ ನಾವು ನ್ಯಾಯವನ್ನು ದಕ್ಕಿಸ್ಕೊಳ್ತೀವಿ, ನ್ಯಾಯವನ್ನು ಪಡಿತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.